ಕುಕ್ಕಿರ್ ಒಂದೇ ಹನಿ ಬರುತ್ತೆ, ಅದಕ್ಕೆ ವೇಸ್ಟ್ ಆಗಲ್ಲ.
ಹ್ಞೂ ಹ್ಞೂ
ಮತ್ತು ನೀರು ಸೋರೋದ್ರಿಂದ ಲಾರ್ವಾ ಆಗುತ್ತೆ, ನೆಣ ಆಗುತ್ತೆ. ಇಲ್ಲಿ ನೆಣ ಆಗಲ್ಲ, ಸ್ಮೆಲ್ ಆಗಲ್ಲ.
ಎಲ್ಲ ಡಿಜಿಟಲ್ ಐತೇನ್ರಿ ಒಳಗೆ ಹೆಂಗ್ರಿ ಅದ?
ಡಿಜಿಟಲ್ ಐತ್ರಿ ಎಲ್ಲ, ಎಲ್ಲ ಡಿಜಿಟಲ್ ರೀ ಇದು.
ಹಾಂ ಹಾಂ ಓಕೆ ಸ್ವಲ್ಪ
ಇದು ಕ್ಲೈಮೇಟ್ ಕ್ಲೈಮೇಟ್ ಕಂಟ್ರೋಲ್ ಬೋರ್ಡ್ ರೀ. ಆಮೇಲೆ ಕೋಲ್ಡ್ ಮೇಂಟೈನ್ ಮಾಡ್ಬೇಕು, ಆಮೇಲೆ ದೊಡ್ಡ ಆದಂಗೆ.
ಓಕೆ ಓಕೆ ದೊಡ್ಡದಂಗೆ ಕೋಲ್ಡ್ ಮೇಡಮ್.
ಅದಕ್ಕಾಗಿ ಇದನ್ನ ಎ ಸಿ ಮಾಡ್ಕೊಂಡಿವಿ. ಮತ್ತು ಎಲ್ಲ ಸೆನ್ಸಾರ್ ಐತಿ, ತಾವೇ ನೀರು ಕುಡಿತಾವ, ತಾವ ಆಟೋಮೆಟಿಕ್ ಫುಡ್ ಬರುತ್ತೆ ಅವಕ್ಕೆ.
ಓಕೆ,
ನಾವು ಆನಂದ್ ಭೀಮಪ್ಪ ಮೊಕಾಶಿ ಅಂತೇಳಿ, ನಮ್ಮದು ಬಾಡಿಗೆ ಊರು, ಬೀಳಗಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್.
ಯಾವಾಗಿಂದ ಶುರು ಮಾಡಿದ್ರಿ ಇದು ಪೋಲ್ಟ್ರಿ ಫಾರ್ಮ್ ರೀ?
ನಾವೊಂದು ಇದನ್ನು ಟಗರು ಫಾರ್ಮ ಮತ್ತು ಕೋಳಿ ಫಾರ್ಮ ಎರಡೂ ಒಂದೇ ದಿನನ ಓಪ್ನಿಂಗ್ ಮಾಡಿದ್ದು ಮಾಡಿ ಮಾಡಿದ್ದು.
ಎರಡ ಕೂಡೇ ಮಾಡಿದ್ರಿ ಒಟ್ಟು? ಹಾಂ
ಮುಂಚೆ ಓಪನ್ ಫಾರ್ಮಿಂಗ್ ಮಾಡ್ತಿದ್ವಿ.
ಹಾಂ
ಈ ವರ್ಷ ನಾವು ಇದನ್ನು ಇ ಸಿ ಸಡ್ ಮಾಡ್ಕೊಂಡಿದ್ವಿ ಹೊಸದು.
ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನ್ಸೈತ್ರಿ ನಿಮ್ಗೆ?
ನಮ್ಮ ಅದರಲ್ಲಿ ಲೇಬರ್ ಜಾಸ್ತಿ ಬೇಕು.
ಹಾಂ,
ಇದು ಲೇಬರ್ ಇಲ್ಲಂದ್ರೆ ನಾವು ಓನಾಗಿ ನಾವು ಇದರಲ್ಲಿ ನಾವೇ ಮೇಂಟೈನ್ ಮಾಡ್ಬೋದು ಫಾರ್ಮ. ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ ಅದಕ್ಕೆ ಅದಕ್ಕೆ ಮತ್ತು ಟೆನ್ ಡೇಸ್ ಇದು ಆಗುತ್ತೆ, ಉಳಿತಾಯ ಆಗುತ್ತೆ, ನಮ್ಮದು ಡಿಫ್ರೆನ್ಸ್ ಆಗುತ್ತೆ.
ಉಳ್ತಾ ಡಿಫ್ರೆನ್ಸ್ ಆಗತ್ತೆ ರೀ.
ಅದರಲ್ಲಿ ಓಪನ್ ಫಾರ್ಮಿಂಗ್ ಒಳಗೆ ನಲ್ವತ್ತೈದು ದಿವಸ ಹೋಗುತ್ತೆ, ನಲವತ್ತೆರಡು ನಲವತ್ತೈದು ದಿವಸ ಹೋಗುತ್ತೆ. ಇಲ್ಲಿ ಮೂವತ್ತು ನಾಲ್ಕು ಮೂವತ್ತೈದು ದಿವ್ಸಕ್ಕೆ ಇಲ್ಲಿ ಒಂದು ಒಂದು ಬೆಳೆ ಬರುತ್ತೆ ಇಲ್ಲಿ.
ಈಗ ಮರಿ ಪರಿ ಎಲ್ಲಿಂದ ತೊಗೊಂಬರ್ತೀರಿ ಮರಿ ಅದು?
ನಾವು I B company ಕೂಡ ಅಗ್ರಿಮೆಂಟ್ ಮಾಡ್ಕೊಂಡಿವಿ ಬೈಬ್ಯಾಕ್ ಸಿಸ್ಟಮ್ ಒಳಗೆ.
ಹಾಂ,
ಅವರ ಮರಿ ಕೊಡ್ತಾರೆ, ಅವರ ತೊಗೊಂಡು ಹೋಗ್ತಾರೆ, ಅವರ ಫುಡ್ ಕೊಡ್ತಾರೆ ಅವ್ಕೆ ತಿನ್ನಕ್ಕೆ.
ಅವರ ತೊಗೊಂಡು ಹೋಗ್ತಾರೆ ರೀ. ಹ್ಞೂ
ಮತ್ತು ಅವ್ರ ಮೆಡಿಸಿನ್ ಕೊಡ್ತಾರೆ, ಅವ್ರ ಸೂಪರ್ವೈಸರ್ ಬರ್ತಾರೆ ನಮಗೆ, ನಮ್ಗೆ ಮಾಹಿತಿ ಹೇಳ್ತಾರೆ ಯಾವ ರೀತಿ ಮಾಡ್ಬೇಕು ನೀವು ಅಂತ ಹೇಳ್ತಾರೆ. ಆ ರೀತಿ ನಮ್ಮ ಗೈಡೆನ್ಸ್ ಕೊಡ್ತಾರೆ ಅವರು, ಅದೇ ರೀತಿ ನಾವು ಮಾಡ್ತೀವಿ.
ಒಟ್ಟೆಲ್ಲ ಗೈಡೆನ್ಸ್ ಅದು ಮಾಡ್ತಾರೆ ಅವ್ರು. ಹ್ಞೂ
ಹಂಗಾಗಿ ನಮ್ಗೆ ಒಂದು ದಿನಾನು ಹೆಂಗೆ ಹೋಗುತ್ತೆ ಗೊತ್ತಾಗಲ್ಲ. ತರ್ಟಿ ಫೈವ್ ಡೇಸ್ ಬಂದ್ಬಿಡುತ್ತೆ ಜಲ್ದಿನ, ಬ್ಯಾಚ್ ಜಲ್ದಿ ಹೋಗುತ್ತೆ.
ಓಕೆ ಓಕೆ ಹೋಗ್ಬೇಕಾದ್ರೆ ತೂಕ ಎಷ್ಟು ಇರ್ತೈತೆ ರೀ ಕೋಳಿ?
ನಮ್ದು ಎರಡೂವರೆ ಕೆ ಜಿ ಮಿನಿಮಮ್ ಬರುತ್ತೆ.
ಹಾಂ,
ಈಗನ ಒಂದು ಕೆ ಜಿ ಇದೆ ಹದಿನೆಂಟನೇ ದಿವಸ.
ಈಗ ಹದಿನೆಂಟನೇ ದಿವಸ ಏನು ರೀ?
ಹ್ಞೂ ಈಗ ಒಂದು ಕೆ ಜಿ ವೇಟ್ ಇದೆ ಈಗ.
ಓಕೆ ಓಕೆ ಹಾಂ, ಈಗ ಮರಿಗಳನ್ನ ಅದು ಯಾವ ರೀತಿ ನೋಡ್ಕೋಬೇಕು ರೀ ತಂದಾಗ ರೀ?
ಇಲ್ಲ, ತಂದಾಗ ಸಣ್ಣ ಇರ್ತಾವ, ಡೇ ಓಲ್ಡ್ ಚಿಕ್ಸ್ ಇರ್ತಾವೆ. ಫಸ್ಟ್ ಫಸ್ಟ್ ಹುಟ್ಟಿದ ತಕ್ಷಣ ಇಲ್ಲಿ ಮರಿ ಬರ್ತಾವೆ.
ಹ್ಞೂ ಹ್ಞೂ
ಅವಾಗ ಒಂದು ಎಂಟು ದಿನ ನಾವು ಭಾಳ ಅವನ್ನ ಕೂಸಿನ ಜೋಪಾನ ಮಾಡಿದಾಗ ನಮ್ಮ ಮಕ್ಕಳನ್ನ ಹೆಂಗೆ ಜೋಪಾನ ಮಾಡ್ತೀವಿ ಆ ರೀತಿ ಜೋಪಾನ ಮಾಡ್ಬೇಕು ಅವನ್ನ. ರಾತ್ರಿನೂ ಹಂಗೆ ಮಾಡ್ಬೇಕು, ಹಗಲನ್ನು ನೋಡಂಗಿಲ್ಲ, ನಿದ್ದೆ ಗೆಟ್ಟ ಅವನ್ನ ನಾವು ಜೋಪಾನ ಮಾಡ್ಬೇಕು.
ಸ್ಟಾರ್ಟಿಂಗ್ ಒಳಗೆ ಒಂದು ಎಂಟು ದಿನ ರೀ.
ಎಂಟು ದಿನ ತ್ರಾಸಾಗತ್ತೆ, ಆಮೇಲೆ ಏನಿಲ್ಲ, ಕಂಟಿನ್ಯೂ ಇದು ಆಗುತ್ತೆ, ದೊಡ್ಡ ಹೋಗೋದು ಬರ್ತಾವೆ.
ಹಾಂ,
ಅವಾಗ ಹೀಟ್ ಬೇಕು ಅವಾಗ.
ಓಕೆ ಓಕೆ
ಆಮೇಲೆ ಎಂಟು ದಿನ ಆದ್ಮ್ಯಾಗ ಮತ್ತೆ ನಾರ್ಮಲ್ ಟೆಂಪ್ರೇಚರ್ ಬೇಕು.
ಅಂದ್ರೆ ಚೆನ್ನಾಗಿರ್ದಾಗ ತಂಪು ವಾತಾವರಣದಾಗ ಇಡ್ಬೇಕು ಹೆಂಗೆ ರೀ ಸ್ಟಾರ್ಟಿಂಗ್ ಒಳಗೆ ರೀ?
ಸ್ಟಾರ್ಟಿಂಗ್ ಒಳಗೆ ಹೀಟ್ ಹೋಗ್ಬೇಕು.
ಹಾಂ
ಹಾಂ, ಸ್ಟಾರ್ಟಿಂಗ್ ಹೀಟ್ ಆಗ್ಬೇಕು, ಒಟ್ಟು ಟೆಂಪ್ರೇಚರ್ ಮೇಂಟೈನ್ ಆಗ್ಬೇಕು.
ಹಾಂ
ಆಮೇಲೆ ಕೋಲ್ಡ್ ಮೇಂಟೈನ್ ಮಾಡ್ಬೇಕು, ಆಮೇಲೆ ದೊಡ್ಡ ಆದಂಗೆ.
ಓಕೆ ಓಕೆ ದೊಡ್ಡದಂಗೆ ಕೋಲ್ಡ್ ಮೇಡಮ್.
ಅದಕ್ಕಾಗಿ ಇದನ್ನ ಎ ಸಿ ಮಾಡ್ಕೊಂಡಿವಿ.
ಮತ್ತೆಲ್ಲ ಸೆನ್ಸಾರ್ ಐತಿ, ತಾವೇ ನೀರು ಕುಡಿತಾವ, ತಾವ ಆಟೋಮೆಟಿಕ್ ಫುಡ್ ಬರುತ್ತೆ ಅವಕ್ಕೆ.
ಓಕೆ ಓಕೆ ಯಾವ ರೀತಿ ಮಾಡಿರಿ ಅದನ್ನ? ನೀರು ನೀರಿಂದ ಅದು ಪೈಪಿಂಗ್ ಅದು?
ನೀರು ಅಲ್ಲಿ ಅದರಲ್ಲಿ ನೀರು ಬರುತ್ತೆ, ಇದರಲ್ಲಿ ಇದು ಫೀಡ್ ಬರುತ್ತೆ,
ಹಾಂ, okay okay. Automatic feed automatic ಬರ್ತೈತೆ ರೀ?
ಆಟೋಮೆಟಿಕ್ ಫೀಡ್ ಬರುತ್ತೆ, ಆಟೋಮೆಟಿಕ್ ನೀರು ಕಂಟಿನ್ಯೂ ಚಲೋ ಇರುತ್ತೆ.
ಕಂಟಿನ್ಯೂ ಚಾಲು ಇರ್ತೈತೇನು ರೀ ಫೀಡ್ ಇದು? ಹಾಂ
ತಿಂದು ಎಷ್ಟು ತಿಂದಿರುತ್ತೆ ಅಷ್ಟು ಫೀಡ್ ಬರುತ್ತೆ.
ಹಾಂ,
ಮತ್ತು ಹಿಂಗಾಗಿ ನಮ್ಗೆ ಅದೇನು ತೊಂದರೆ ಇಲ್ಲ. ಮುಂಚೆ ಮ್ಯಾನ್ಯುವಲ್ ನಾವು ಅಷ್ಟಕ್ಕೂ ಫೀಡ್ರಕ್ಕೆ ನಾವು ಫೀಡ್ ಹಾಕಬೇಕಾಗಿತ್ತು.
ಓಕೆ ಓಕೆ.
ಒಂದೇ ರೈ ಇದು ಇವಾಗ ಲೇಬರ್ ಸಮಸ್ಯೆ.
ಹಾಂ ಹಾಂ,
ಇವತ್ತು ಲೇಬರ್ ಇಲ್ಲ ಅಂದ್ರೂ
ಆಟೋಮೆಟಿಕ್ ನಡ್ತೈತ್ರಿ ಕೆಲಸ ಎಲ್ಲ ರೀ.
ಆಟೋಮೆಟಿಕ್ ಆಗುತ್ತೆ.
ಹಾಂ, ಕಡಿಮೆ ಲೇಬ ಅಂದ್ರೆ ಒಬ್ಬರು ಇಬ್ಬರು ನಡ್ಸ್ಬೋದು.
ಅವೊಂದು
ಎಷ್ಟು ಜನ ಬೇಕಾಗತ್ರಿ ಇದು?
ಒಬ್ಬರು ಸಾಕು.
ಹಾಂ, ಹ್ಞೂ. ಟೋಟಲ್ ಎಷ್ಟು ಅದಾವ ರೀ ಕೋಳಿಗಳು?
ಇದು ಹತ್ತು ಸಾವಿರ ಇದೆ ಬ್ಯಾಚ್.
ಹತ್ತು ಸಾವಿರ ಹತ್ತು ಸಾವಿರ ಬ್ಯಾಚ್ ರೀ ಇದು.
ಹ್ಞೂ ಹ್ಞೂ ಹತ್ತು ಸಾವಿರ ಬ್ಯಾಚ್.
ಎಷ್ಟು ತೆಗಿಬೋದು ಅನ್ಸಿದ್ರಿ ಒಂದು ಬ್ಯಾಚ್ ಹೋಗ್ರಿ?
ಒಂದು ಬ್ಯಾಚ್ ಒಳಗೆ ಒಂದು ಎರಡೂವರೆ ಲಕ್ಷ ಒಂದು ಒಂದು ಫಾರ್ಮ್ನಿಂದ.
ಎರಡೂವರೆ ಲಕ್ಷ. ಓಕೆ ಓಕೆ. ಅಂದ್ರೆ ತಿಂಗಳಿಗೆ ಒಂದು ಬ್ಯಾಚ್ ಹೋದಂಗೆ ಆತ್ರಿ ಇದು, ಮೂವತ್ತೈದು ದಿನ ಅಂದ್ರೆ.
ಹ್ಞೂ ಮೂವತ್ತು ಜನ ಆಗುತ್ತೆ. ಟೆನ್ ಡೇಸ್ ಗ್ಯಾಪ್ ಬೇಕು.
ಹಾಂ,
ಫಸ್ಟ್ ಆರರಿಂದ ಏಳು ಬ್ಯಾಚ್ ಕೊಡ್ತಾರೆ ವರ್ಷಕ್ಕೆ.
ಆರರಿಂದ ಏಳು ಬ್ಯಾಚ್ ರೀ. ಹ್ಞೂ.
ಹಾಂ, ಏನು ಬರಲ್ಲ, ಅವರೇ ಬರ್ತಾರೆ, ಅವರೇ ಹೋಯ್ತಾರೆ.
ಮಾರ್ಕೆಟ್ ಏನು ಸಮಸ್ಯೆ ಬರಲ್ಲ ರೀ, ಅವರ ಕಂಪ್ನಿಯವ್ರು ಹೋಯ್ತಾರೆ. ಹಾಂ,
ಇದು ಮಾರ್ಕೆಟ್ ಇದ್ರಲ್ಲಿ ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ. ಈಗ ಹೈಟ್ ಅದು ಯಾವ ರೀತಿ ಮಾಡ್ಕೊಂಡ್ರಿ ಅದು ಪೈಪಿಂದ ಅದು ರೀ ನೀರಿಂದ?
ಸೆಟ್ಟಿಂಗ್ ಇದೆ ರೀ,
ಹ್ಞೂ, ಮ್ಯಾಕ್ ಸೆಟ್ಟಿಂಗ್ ಐತೇನು ರೀ?
ಸೆಟ್ಟಿಂಗ್ ಇದೆ ಅಲ್ಲಿ ಸೆಂಟ್ರ್.
ಹ್ಞೂ, ಅಂದ್ರೆ ಸಣ್ಣ ಮರಿಗಳಿಗೆ ಇತ್ತಾಗ ಕಡಿಮೆ ಇದೆ.
ಹ್ಞೂ ಕಡಿಮೆ ಬರುತ್ತೆ ಸೆಟ್ಟಿಂಗ್.
ಹಾಂ,
ನಾವು ಸೈಜ್ ಹೆಂಗೆ ಇಡ್ತೀವಿ ಹಂಗೆ ಮ್ಯಾಗ ಬರುತ್ತಾನ, ಮತ್ತು ಡೌನ್ ಆಗುತ್ತೆ.
ಓಕೆ ಓಕೆ. ಬೆಡ್ಡಿಂಗ್ ಅದು ಯಾವ ರೀತಿ ಮಾಡ್ಕೊಂಡ್ರಿ ಕಾಲಾಗ ಅದು?
ಬೆಡ್ಡಿಂಗ್ ಇದೆ, ಭತ್ತದ ಹೊಟ್ಟೆ ಹಾಕಿರ್ಬೇಕ.
ಹಾಂ,
ಬೆಡ್ ಹಾಕಿದಿಲ್ರಿ ಇಲ್ಲಿ
ಬ ಭತ್ತದ ಹೊಟ್ಟೆ ಯಾಕೆ ಹಾಕ್ಬೇಕ್ರಿ ಅದನ್ನ?
ಅಂದ್ರೆ ಸ್ಮೂತ್ ಇರುತ್ತೆ, ಏನೂ ಆಗಲ್ಲ ಅವು ಕಾಲಿಗೆ.
ಹಾಂ, ಓಕೆ ಓಕೆ
ಹಿಂಗಾಗಿ ಅವು ಅವು ಇದು ಆಗ್ತಾವಲ್ಲ ರೀ, ಲೀಟ್ರ್ ಲೀಟರ್ಸ್ ಬರುತ್ತಲ್ಲ ಅದ್ರದ್ದು.
ಓಕೆ ಓಕೆ. ಕೆಲವೊಂದು ಜನ ಓಪನ್ ಪಾಟ್ದಾಗ ಇಟ್ಟಿರ್ತಾರೆ ನೀರು, ಅದೇ ಅದರಿಂದ ಏನು ಸಮಸ್ಯೆ ಆಕತ್ರಿ ಓಪನ್ ಪಾಟ್ದಾಗ?
ಹಾಂ ಹಾಂ ಡಿಸೀಸ್ ಬರುತ್ತೆ ಮತ್ತೆ ಅದಕ್ಕೆ.
ಹಾಂ,
ಇದೆಷ್ಟು ಒಂದ ಕುಕ್ಕಿರ್ ಒಂದ ಹನಿ ಬರುತ್ತೆ ಅದಕ್ಕೆ, ವೇಸ್ಟ್ ಆಗಲ್ಲ.
ಹ್ಞೂ ಹ್ಞೂ.
ಮತ್ತು ನೀರು ಸೋರೋದ್ರಿಂದ ಲಾರ್ವಾ ಆಗುತ್ತೆ, ನೆಣ ಆಗುತ್ತೆ. ಇಲ್ಲಿ ನೆಣ ಆಗಲ್ಲ, ಸ್ಮೆಲ್ ಆಗಲ್ಲ.
ಹಾಂ, ಮೇನ್ ಅಂದ್ರೆ ನಾನು ಆಗ ಬಂದಿಲ್ಲಲ್ರಿ ಇಲ್ಲಿ ಪ್ರತಿಯೊಂದು.
ಇಲ್ಲ ನೆಣ ಒಂದು ನೆಣ ಇಲ್ಲ, ಇಲ್ಲ ನೆಲ ನೆಣ ಆಗಂಗಿಲ್ಲ ಇಲ್ಲ ನಮಗೆ ತೊಂದ್ರೆ.
ಓಕೆ ಓಕೆ. ಯಾಕಂದ್ರೆ ಹೊರಗೆ ಓಪನ್ ಫಾರ್ಮ್ ಒಳಗೆ ಸುತ್ತಮುತ್ತ ಎಲ್ಲ ನಾನಾ ಇರ್ತಾವ್ರಿ.
ಹೌದು, ನೆಣ ಇಲ್ಲಿ ನೆಣ ಆಗಲ್ಲ ಇದಕ್ಕೆ.
ಏನು ಕಾರಣ ಏನ್ರಿ ಅದಕ್ಕೆ?
ಅದು ನೀರು ಸೋರೋದ್ರಿಂದ ನೀ ಡ್ರಿಂಕರ್ದಾಗ ಕುಡ್ತಿದ್ವಿ ಮುಂಚೆ.
ಓ
ಮಗ್ಳು ಹೋಗಿ ಅವು ಹಾದು ಅದು ಬೆಡ್ ಹಸಿ ಆಗುತ್ತೆ. ಅದು ಹಸಿ ಆದ ತಕ್ಷಣ ಲಾರ್ವಾ ಹುಟ್ಟತೈತಿ.
ಹ್ಞೂ.
ಹುಟ್ಟಿದ ಮ್ಯಾಗ ಅದು ತತ್ತಿ ಇಟ್ಟು ಹಂಗೆ ನೆಣ ಹೆಚ್ಚಾಗತ್ತೆ. ಇಲ್ಲಿ ನೆಣ ಬರಂಗಿಲ್ಲ,
ಓಕೆ.
ಇಲ್ಲಿ ನೀರ ಸೋರ ಬೆಡ್ ಹಸಿ ಆಗಂಗಿಲ್ಲ ಇಲ್ಲಿ. ಹಿಂಗಾಗಿ ಅದು ಏನು ಸಮಸ್ಯೆನೇ ಇಲ್ಲ.
ಈಗ ಕೆಲವೊಂದು ಜನ ಹೇಳ್ತಿರ್ತಾರೆ ನಮ್ಮ ಕೋಳಿಗಳು ಸುಮ್ ಸುಮ್ಮನೆ ಸತ್ತು ಅಂತ ಹೇಳ್ತಿರ್ತಾರೆ, ಅದಕ್ಕೆ ರೀಸನ್ ಏನ್ರಿ ಮೇನ್ ಕೋಳಿಗಳಿಗೆ ಸಾವಿಗೆ?
ಹ್ಞೂ ಇಲ್ಲ, ವ್ಯಾಕ್ಸಿನ್ ಮಾಡ್ಕೋಬೇಕು ಅವಕ್ಕೂ.
ಹ್ಞೂ.
ಮತ್ತು ಕನ್ನ ಹಾಕೋಬೇಕ್ರಿ.
ವ್ಯಾಕ್ಸಿನ್ ಯಾವ ರೀತಿ ಮಾಡ್ಬೇಕ್ರಿ? ಹ್ಞೂ, ನೀವು ಹಾಕ್ತೀರೋ ಅಥವಾ ಡಾಕ್ಟರ್ಸ್ ಬಂದಿರ್ತಾರೆ?
ಹಿಂಗೆ ಮಾಡು. ಇಲ್ಲ ಇಲ್ಲ, ಡಾಕ್ಟ್ರ್ ಲೇಬರ್ಸ್ ಹಚ್ಚಿ ಮಾಡಿಸ್ತೀವಿ.
ಹಾಂ ಹಾಂ. ಸಣ್ಣ ಮರಿಗಳಿಗೆ ಬೇರೆ ಔಷಧಿ ವ್ಯಾಕ್ಸಿನೇಷನ್ ಮಾಡ್ಬೇಕು ಹೆಂಗೆ ರೀ? ಚೆನ್ನಾಗಿರ್ತಾವೆ.
ಇಲ್ಲ, ಎಲ್ಲ ಸ್ವಲ್ಪ ನಾಲ್ಕು ನಾಲ್ಕೈದು ದಿವ್ಸಕ್ಕೆ ಮಾಡ್ಕೋತೀವಿ ರೀ.
ಹಾಂ,
ಮಾಡ್ಕೊಂಡಾಗ ಏನು ಬರಲ್ಲ. ಮತ್ತು ಅವಕ್ಕೆಲ್ಲ ನೀರಿನ್ಯಾಗ ಔಷಧ ಹಾಕ್ಬೇಕು. ಹಾಕಿದ್ರೆ ಏನು ಬರಲ್ಲ, ಡಿಸೀಸ್ ಬರಲ್ಲ.
ಓಕೆ.
ಸರ ಫುಡ್ಡು ಒಳ್ಳೆ ಕ್ವಾಲಿಟಿ ಇರ್ಬೇಕು ಅದ್ರ ತಕ್ಕಂಗೆ. ಅದಕ್ಕೆ
ಫುಡ್ಡಿಂದ ಎಷ್ಟು ಖರ್ಚು ಬರ್ತೈತೆ ರೀ?
ಫುಡ್ಡಿಂದೆಲ್ಲ ಅವ್ರದ್ದು ಇರತ್ತಲ್ಲ ಕಂಪ್ನಿಯವ್ರಿಗೆ.
ಹಾಂ, ಅಂದ ಅಂದ್ರೆ ನಿಮ್ಮ ಪ್ರಕಾರ ಅಂದ್ರೆ ಬೇರೆದವ್ರಿಗೆ ಮಾಡೋರಿಗೆ ಅಂದಾಜು ಸಿಗುತ್ತಲ್ಲ ರೀ, ಇಷ್ಟು ಇಷ್ಟು ಫುಡ್ ಇಷ್ಟ ಆಗುತ್ತೆ ಅಂತ ಹೇಳಿ.
ಹಾಂ ರೀ, ಇದು ಅಗ್ರಿಮೆಂಟ್ ಒಳಗೆ ಅವರು ಇದ್ರಾಗ ಏನೋ ಹೇಳಕ್ಕೆ ಬರ. ಇದು ಇದು ಮಾ ಇದು ಇದು ಅಗ್ರಿಮೆಂಟ್ ಐತ್ರಿ ಈಗ ಐದು ವರ್ಷ ನಮ್ಗೆ ಇದಕ್ಕೆ I B ಕಂಪ್ನಿಗೆ.
ಹಾಂ ಹಾಂ Okay okay.
ಹಿಂಗಾಗಿ ನಾವು ಅದನ್ನು ಅವ್ರು ಕೋಳಿ ಕೌಂಟ್ ಮಾಡಿಕೊಟ್ಟಿರ್ತಾರೆ, ನಾವು ಕೌಂಟ್ ಮಾಡಿ ಅವ್ನು ಅದ್ರ ಪ್ರಕಾರ ಅವ್ರು ಕೊಟ್ಬಿಡ್ತೀವಿ.
ಇದಕ್ಕೆ ಪೂರಾ ಇನ್ವೆಸ್ಟ್ಮೆಂಟ್ ಅವರು ಕೊಟ್ಟಾರ ಹೆಂಗೆ ರೀ ಮಾಡ್ಸಕ್ರಿ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಇದು ಎಲ್ಲ ಎರಡು ಫಾರ್ಮ್ ಸೇರಿಸಿ ಇನ್ನೊಂದು ಫಾರ್ಮ್ ಮಾಡಾಕ್ತಿದ್ವಿ.
ಎಷ್ಟು ಖರ್ಚು ಬಂದೈತ್ರಿ ನಿಮ್ದು? ಹ್ಞೂ
ಎರಡು ಸೇರಿಸಿ ಒಂದು ಎಪ್ಪತ್ತು ಲಕ್ಷ ತನಕ ಬರುತ್ತೆ.
ಎಪ್ಪತ್ತು ಲಕ್ಷ ಅಂದ್ರೆ ಒಂದಕ್ಕೊಂದು ಮೂವತ್ತೈದು ಹಿಡ್ದಂಗೆ ಆತ್ರಿ.
ಹ್ಞೂ ಹ್ಞೂ ಇಪ್ಪತ್ತು ಸಾವಿರ ಬರ್ಡ್ ಆಗುತ್ತೆ.
ಹ್ಞೂ
ಹಿಂಗಾಗಿ ಮಾಡಿದ್ದೀವಿ.
ಒಂದು ಬ್ಯಾಚ್ ಒಳಗೆ ಎಷ್ಟು ಉಳಿತಾಯ ಆಗ್ಬೋದು ಅನ್ಸೈತ್ರಿ? ಯಾಕಂದ್ರೆ ನಿಮ್ಗೆ ಮೊದಲನೇದು ಐತ್ರಿ ಇದು.
ಎರಡೂವರೆ ಲಕ್ಷ ಅಂತೂ ಮಿನಿಮಮ್ ಆಗುತ್ತೆ.
ಹಾಂ ಹ್ಞೂ
ಚೆನ್ನಾಗಿ ಗ್ರೋತ್ ಮಾಡುತ್ತೆ. ಮತ್ತು ಇದರಲ್ಲಿ ಮಾರ್ಟಲಿಟಿ ಕಡಿಮೆ ಆಗುತ್ತೆ.
ಹ್ಞೂ
ಅದ್ರಾಗ ಹೆಚ್ಚಿತ್ತು ಏನು ಓಪನ್ ಫಾರ್ಮ್ದಾಗ.
ಓಕೆ ಓಕೆ.
ಇದ್ರಾಗ ಏನು ಮಾರ್ಟಲಿಟಿ ಪರ್ಸೆಂಟ್ ಕಡಿಮೆ ಐತಿ.
ಅದ್ರಾಗ ಮೊಟಿಲಿಟಿ ಯಾಕೆ ಜಾಸ್ತಿ ಇರ್ತೈತೆ ಅಂತ ಅನ್ಸುತ್ತೆ ನಿಮ್ಗೆ?
ಇದೇನು ಮೇಂಟೆನೆನ್ಸ್ ತಪ್ಪು ಎಲ್ಲ ಈಗೆಲ್ಲನೂ ಸೆನ್ಸರ್ ಮ್ಯಾಗ ಐತಿ ಇಲ್ಲಿ.
ಹ್ಞೂ
ಹಿಂಗಾಗಿ ಮಾರ್ಟಲಿಟಿ ಕಡಿಮೆ ಐತಿ ಇವಾಗ.
ಒಂದು ವರ್ಷಕ್ಕೆ ಎಷ್ಟು ಗಳಿಸ್ಬೋದು ರೀ ಇದರಿಂದ?
ಏನು ಮಾಡ್ಬೋದು ರೀ ಉಳ್ದಂಗೆ ಅಂದಾಜು ಒಂದು ಬ್ಯಾಚಿಗೆ ಎರಡೂವರೆ ಲಕ್ಷ ಹಿಡಿದ್ರು ಆಗತ್ತೆ.
ಅಂದ್ರೆ ಅಂದಾಜು
ಒಂದು ಆರರಿಂದ ಏಳು ಆಗುತ್ತೆ.
ಎಷ್ಟು ಬ್ಯಾಚ್ ಅಕ್ಕಾವ ಅಂದ್ರೆ ಆರು ಏಳು. ಹ್ಞೂ
ಒಂದು ಹದಿನೈದು ಲಕ್ಷ ಮ್ಯಾಗ ಬರ್ಬೋದು ರೀ ಇಲ್ಲಿ.
ಓಕೆ ಓಕೆ. ಈಗ ಇದನ್ನ ಮಾಡ್ಬೇಕಂದ್ರೆ ಹೈಟ್ ಅದು ಏನು ಇದಾಕತ್ತೇನ್ರಿ? ಹೈಟ್ ಇಷ್ಟ ಹೈಟ್ ಇರ್ಬೇಕಂತ ಏನಾರ ಐತ್ರಿ?
ಹಾಂ ಆಯ್ತು, ಎಂಟು ಫೂಟ್ ಹೈಟ್ ಇರ್ಬೇಕು ರೀ ಸಡ್ಡು.
ಹ್ಞೂ
ಅಂದ್ರೆ ಇದು ಸೀಲಿಂಗ್ ಅಂದ್ರೆ ಎ ಸಿ ಏನು ಮೇಂಟೆನೆನ್ಸ್ ಆಗತ್ತೆ ರೀ.
ಈ ತಡಪಲ್ ಯಾಕೆ ಹಾಕಿರಿ ಇದನ್ನ? ಹಾಂ ಹಾಂ. ಈಗ ಬಾಯ್ಲರ್ ತ ಕೋಳಿ ಒಳಗೆ ಮತ್ತೆ ತಳಿ ಅದಾವನ್ರಿ, ಬೇರೆ ಬೇರೆ ತಳಿ ರೀ?
ಅಲ್ಲ, ಬಾಯ್ಲರ್ ಒಳಗೆ ಅವರು ಅವ್ರ ಕಂಪ್ನಿ ಮ್ಯಾಗ ಹೋಗತ್ರಿ.
ಹಾಂ ಹಾಂ.
ಚಲೋ. ಈಗ ಇದು I B company ಕೂಡ ಮಾಡೈತೆ ಅಂದ್ರೆ ಇದು ಇದು ಇವರೇ ಕೊಡ್ತಾರೆ.
Okay okay.
ಹಾಂ,
ಈಗ ಕಂಪ್ನಿ ಕೊಡ್ಲಿಕ್ಕಂದ್ರೆ ಸಮಸ್ಯೆ ಏನಾಗ್ತೈತೆ ರೀ? ಮಾರ್ಕೆಟಿಂಗ್ದು ಯಾವ ರೀತಿ ಸಮಸ್ಯೆ ಬರ್ತೈತಿ ಅಂತ?
ಮಾರ್ಕೆಟ್ ಸಮಸ್ಯೆ ಏನಿಲ್ಲ ರೀ ಇಲ್ಲಿ.
ಯಾಕೆ ಕಂಪ್ನಿ ಕೊಡ್ಲಿಕ್ಕಂದ್ರೆ ರೀ, ಈ ಅಗ್ರಿಮೆಂಟ್ ಆಗ್ಲಿಕ್ಕಂದ್ರೆ?
ಕಂಪ್ನಿ ಕೊಡಲಿಲ್ಲ, ಅಗ್ರಿಮೆಂಟ್ ಆಗಲಿಲ್ಲ ಅಂದ್ರೆ ಸಮಸ್ಯೆ ಭಾಳ ಅದಾವ್ರಿ.
ಹಾಂ ಹಾಂ. ಏ ಓಕೆ ಓಕೆ.
ಸ್ವಂತ ಹಾಕೋದ್ರಿಂದ ತೊಂದರೆ ಭಾಳ ಐತಿ. ಲಾಸ್ನ್ಯಾಗ ನಾವು ಪಾಲ್ದಾರ ಇಲ್ಲಿ ಲಾಸ್ನ್ಯಾಗ ಲಾಸ್ ಅನ್ನೋ ಮಾತೇ ಇಲ್ಲ ಇಲ್ಲಿ.
ಹಾಂ ಹಾಂ.
ಕಂಪ್ನಿಗೆ ನಮಗೆ ಅಗ್ರಿಮೆಂಟ್ ಆಗಿರುತ್ತಲ್ಲ, ಅದೇ ಪ್ರಕಾರ ಅವ್ರು ನಡ್ಕೋತಾರೆ, ನಾವು ಅದೇ ಪ್ರಕಾರ ನಾವು ನಡ್ಕೋಬೇಕು.
ಸಾವು ನೋವು ಸತ್ರು ಅವೇ ಅವ್ರ ಕಡೆನೇ, ಕಂಪ್ನಿಯವ್ರ ಕಡೆ.
ಫೈವ್ ಪರ್ಸೆಂಟ್ ತನಕ ನಡೀತೆ.
ಹಾಂ ಹಾಂ.
ಎಷ್ಟು ಮರಿ ಇರುತ್ತಲ್ಲ, ನೂರಕ್ಕೆ ಐದು ಮರಿ ತನಕ ನಡೀತೆ.
ಹ್ಞೂ
ಡಿಸೀಸ್ ಬಂದರೆ ನೋಡ್ಕೊಂಡು ಮಾಡ್ತಾರಲ್ಲ.
ಓಕೆ. ಸಣ್ಣ ಮರಿಗಳು ಸಣ್ಣ ಇರ್ತಾಗ ಫುಡ್ ಬೇರೆ ಮತ್ತು ದೊಡ್ಡವಾದ್ಮೇಲೆ ಫುಡ್ ಬೇರೆ ಕೊಡ್ಬೇಕು ಹೆಂಗೆ ರೀ?
ಹೌದು.
ಯಾವ ಕೊಡ್ಬೇಕು ರೀ?
ಫಸ್ಟ್ ಬಿ ಒಂದು ಫಸ್ಟ್ ಒನ್ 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 ಒಂದೇದು ಬರತ್ತೆ ರೀ.
ಹ್ಞೂ
ಆಮೇಲೆ ಎರಡು ನಂಬರ್ ಬರುತ್ತೆ. ಒನ್ ನಂಬರ್ ಫಸ್ಟ್ ಫಸ್ಟ್ ಇರುತ್ತೆ ಒಂದು ಎಂಟು ದಿನ ರೀ.
ಎಷ್ಟು ದಿನ ಕೊಡ್ಬೇಕು ರೀ ಅದು ನಂಬರ? ಹ್ಞೂ
ಆಮೇಲೆ ಮತ್ತು ನಂಬರ್ ಎರಡು ಬರುತ್ತೆ ರೀ ಬ್ಯಾಗ್ದಾಗ.
ಹ್ಞೂ
ಅದಾದ್ಮೇಲೆ ಮೂರು ನಂಬರ್ ಮೂರು ನಂಬರ್ ಫೈನಲ್ ಫಿನಿಷರ್ ಬರುತ್ತೆ ರೀ ಅವಾಗ.
ಓಕೆ.
ಸ್ಟಾರ್ಟರ್ ಅಂತ ಬರತ್ತೆ ರೀ ಮೊದಲು. ಸ್ಟಾರ್ಟರ್ ಫೀಡ್ ಕೊಡ್ತಾರೆ ಫಸ್ಟ್.
ಪ್ರೀ ಸ್ಟಾರ್ಟರ್ ಇರ್ತದನ್ರಿ?
ಹಾಂ, ಪ್ರೀ ಸ್ಟಾರ್ಟರ್ ಪ್ರೀ ಸ್ಟಾರ್ಟರ್ ಕೊಡ್ತಾರೆ, ಸ್ಟಾರ್ಟರ್, ಆಮೇಲೆ ಫಿನಿಷರ್.
ಹ್ಞೂ ಸೆಲ್ ಅವಕಾರ ಕೋಳಿ ಎಷ್ಟು ತೂಕ ಇರ್ಬೇಕು ರೀ?
ಮಿನಿಮಮ್ ಎರಡು ಕೆ ಜಿ ಮ್ಯಾಗ ಬೇಕು.
ಈಗ ಕಂಪ್ನಿಗಳ್ನ ಒಬ್ರು ನಾವು ಮಾಡ್ಬೇಕಂದ್ರೆ ಹೊಸದಾಗಿ ರೀ, ಈ ಕಂಪ್ನಿಗಳಿಗೆ ಸಂಪರ್ಕ ಕಾಂಟ್ಯಾಕ್ಟ್ ಹೆಂಗೆ ಮಾಡಿದ್ರಿ ಕಂಪ್ನಿಗಳ್ನ?
ಹಾಂ ರೀ. ಇಲ್ಲ, ಇರ್ತಾರೆ ರೀ ಅವ್ರ ಸೂಪರ್ವೈಸರು, ಮ್ಯಾನೇಜರ್ ಇರ್ತಾರೆ.
ಹ್ಞೂ
ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ಮಾಡ್ಕೊಂಡ್ರೆ ಒಳ್ಳೆಯ ವಿಚಾರ ಇರುತ್ತೆ.
ಓಕೆ.
ಈಗ ಅಬ್ಸರ್ವೇಷನ್ ಯಾವ ರೀತಿ ಮಾಡೋದ್ರಿ ಕೋಳಿಗಳನ್ನ? ಅಂದ್ರೆ ರೋಗ ಪಗ ಹೆಂಗೆ ಬಂದವ ಏನು?
ನೋಡಿದ್ರೆ ಅವಕ್ಕೆ ಗೊತ್ತಾಗತ್ತೆ, ಅವು ಅವು ಏನು ಆರಾಮದಾವ ಇಲ್ಲ ನೋಡಿದ್ರೆ ಗೊತ್ತಾಗತ್ತೆ ರೀ.
ಹ್ಞೂ
ಅವನು ಅವನ ಡೈಲಿ ನೋಡ್ಕೋದಿದ್ರೆ ಗೊತ್ತಾಗತ್ತೆ, ಏನು ತೊಂದರೆ ಇಲ್ಲ.
ಹಾಂ.
ನೋಡ್ಕೋತ ಇರೋದ್ರಿ ಅವನು ಏನಾಗೈತಿ ಏನಿಲ್ಲ ನೋಡಿದ್ರೆ ಗೊತ್ತಾಗತ್ತೆ.
ಈಗ ಹತ್ತು ಸಾವಿರ ಕೋಳಿಗೆ ರೀ ಲೇಬರ್ ಎಷ್ಟು ಜನ ಬೇಕಾ ರೀ?
ಒಬ್ರ ರೀ ಒಬ್ರ ರೀ ಒಬ್ಬರು ಅವ್ರು ಲೇಬರ್ ಇಲ್ಲ ಅಂದ್ರೂ ಓನಾಗಿ ಮಾಡಿದ್ದು ಏನು ತೊಂದರೆ ಇಲ್ಲ, ಓನರ್ನು ಮಾಡ್ಬೋದು.
ಒಬ್ರೇ ರೀ? ಓಕೆ ಓಕೆ. ಹಾಂ ಹಾಂ ಓಕೆ.
ಎಲ್ಲನೂ ಆಟೋಮೆಟಿಕ್ ಫೀಡ್ ಹೋಗುತ್ತೆ, ಎಲ್ಲ ನೀರೂ ಆಟೋಮೆಟಿಕ್ ಹೋಗುತ್ತೆ, ಎಲ್ಲನೂ ಸೆನ್ಸಾರ್ ಇದ್ದಾಗ ನಾವಂತ ಸೈಲೋಕ್ ಹಾಕಿಬಿಟ್ಟು ಅಂದ್ರೆ ಫೀಡ ತಾನೇ ಹೋಗುತ್ತೆ. ಅದು ಎಷ್ಟು ತಿನ್ನತ್ತೆ ಅಷ್ಟು ಫೀಡ್ ಹೋಗುತ್ತೆ. ಮತ್ತು ಇದರಲ್ಲಿ ಏನು ಕೆಲಸ ಇಲ್ಲ.
ಈಗ ಎ ಸಿದು ಎಷ್ಟು ಖರ್ಚು ಖರ್ಚು ಬಂದೈತೆ ರೀ ನಿಮ್ಗೆ?
ಏನು ನಿಮಗೆ ಎರಡು ಫಾರ್ಮ್ ಸೇರಿಸಿ ಒಂದು ಎಪ್ಪತ್ತು ಲಕ್ಷ ಖರ್ಚು, ಒಂದು ಎಪ್ಪತ್ತು ಲಕ್ಷ ಖರ್ಚಾಗತ್ತೆ.
ಎಷ್ಟು ರೀ? ಬರೀ ಎ ಸಿಗೆ ರೀ?
ಅಲ್ಲ, ಎಲ್ಲನೂ ಸೇರಿಸಿ ಫಾರ್ಮ್ ಮತ್ತು ಎ ಸಿ ಎಲ್ಲನೂ ಎಕ್ವಿಪ್ಮೆಂಟ್ಸ್, ಅವರು ಎಕ್ವಿಪ್ ಇವೆಲ್ಲ ಎಕ್ವಿಪ್ಮೆಂಟ್ಸ್ ಮತ್ತೆಲ್ಲ ಸೇರಿಸಿ ಜನ್ರೇಟ್ರು, ಕೆ ಇ ಬಿ.
ಹಾಂ. ಇವು ಎಕ್ವಿಪ್ಮೆಂಟ್ಸ್ ಎಲ್ಲ ನಿಮ್ಮ ರೀ?
ಹಾಂ, ನಮ್ಮೂರು ಇಂಥ ಆರ್ ಒ ಫಿಲ್ಟರ್ ಕುಣ್ಸಿದ್ವಿ, ಎಲ್ಲನೂ ಎಲ್ಲ ಸೇರಿಸಿ ವಾಟರ್ ಸ್ಟ ಟ್ಯಾಂಕ್, ಸ್ಟೋರೇಜ್ ಟ್ಯಾಂಕ್ ಎಲ್ಲ ಸೇರಿಸಿ ಅಷ್ಟು ಖರ್ಚಾಗತ್ತೆ.
ಓಕೆ ಓಕೆ. ಹಾಂ ಓಕೆ. ಹ್ಞೂ ಎಪ್ಪತ್ತು ಲಕ್ಷ ರೀ.
ಹಾಂ,
ಅಜ್ಜ ಎ ಸಿ ಹೆಂಗೆ ವರ್ಕ್ ಆಕೈತಿ ಸ್ವಲ್ಪ ತೋರಿಸ್ಬರಲ್ಲ ರೀ ನಮ್ಗೆ.
ಇಲ್ಲೈತೆ ನೋಡ್ರಿ, ಇದನ್ನು ತೋರಿಸ್ರಿ.
ಓ ಅದೇನು ರೀ?
ಹಾಂ,
ಹಾಂ ಹಾಂ. ಅವಕ್ಕೂ ರೇಟ್ ಅಂದಾಜು ಏನ್ರ ಹೇಳ್ಬೋದೇನು ರೀ?
ಏನು ಟೋಟಲ್ದಾಗಿರೋದು.
ಟೋಟಲ್ ಆಗ
ಹಾಂ, ಇನ್ನೇನು
ಎ ಸಿ ಅಂದ್ರೆ ಈಗ ಲೈಟ್ ಅದು ಕಂಟಿನ್ಯೂ ಚಾಲೂ ಇರ್ಬೇಕು ರೀ ನೈಟ್ ಅದು ರೀ?
ಹಾಂ, ನೈಟ್ ಕಂಟಿನ್ಯೂ ಚಾಲೂ ಇರ್ಬೇಕೆಲ್ಲನೂ.
ಹಾಂ.
ಇದಕ್ಕೆ ಲೈಟ್ ಆದ್ರೆ ನಮ್ಮ ಜನ್ರೇಟರ್ ಐತಿ, ಜನ್ರೇಟರ್ ಐತೆ, ಜನ್ರೇಟರ್ ಆಟೋಮೆಟಿಕ್ ತಾನೇ ಚಾಲು ಆಗುತ್ತೆ, ತೊಂದರೆ ಇಲ್ಲ.
ಹ್ಞೂ ಓಕೆ. ಈಗ ಹೀಟ್ ಅದು ಜಾಸ್ತಿ ಕಡಿಮೆ ಆದ್ರೆ ಆಟೋಮೆಟಿಕ್ ಆಫ್ ಆನ್ ಆಕೈತಿ ರೀ ಇದು ಎ ಸಿ.
ಆನ್ ಆಫ್ ಆಗುತ್ತೆ. ಹಾಂ, ಆನ್ ಆಫ್ ಆಗುತ್ತೆ. ಆಫ್ ಆಯ್ತು ನೋಡ್ರಿ ಇವಾಗ.
ಹ್ಞೂ
ಮತ್ತು ತಾನ ಟೆಂಪ್ರೇಚರ್ ಹೈ ಆದ್ರೆ ತಾನು ಆನ್ ಆಗುತ್ತೆ, ಡೌನ್ ಆದ್ರೆ ಆಫ್ ಆಗುತ್ತೆ.
ಈ ಲೈಟ್ ರೀ ಇವು ನೈಟ್ ಟೈಮ್ದಾಗ ಚಾಲೂ ಇರ್ಬೇಕು ಹೆಂಗೆ ರೀ?
ನೈಟ್ ಬೆಳಕು ಚಾಲು ಇರ್ಬೇಕು.
ಬೆಳಕು ಬೇಕು ಇರ್ಬೇಕು ಬೇಕು.
ಹೌದು, ಇಲ್ಲ ಇಲ್ಲ ಮತ್ತೆಲ್ಲ ಪ್ಯಾಕ್ ಇದೆ, ಕತ್ಲಾಗತ್ತೆ, ಅವಕ್ಕೆ ತಿನ್ನಕ್ಕೆ ಗೊತ್ತಾಗಲ್ಲ.
ಹಾಂ ಹಾಂ.
ಅಂದ್ರೆ ಪ್ಯಾಕ್ ಓಪನ್ ಫಾರ್ಮ್ನೊಳಗೆ ಏನಾಗುತ್ತೆ, ಡೇ ಆಫ್ ಮಾಡ್ತಿದ್ದೀವಿ, ನೈಟ್ ಲೈಟ್ ಹಚ್ತಿದ್ದೀವಿ, ಹಿಂಗಾಗಿ ಅದು ನಡೀತು. ಇಲ್ಲಿ ಕಂಟಿನ್ಯೂ ಬ್ಯಾಚ್ ಬಂದ ತಕ್ಷಣ ಹಚ್ಚಿದ ಲೈಟ್ ಆರ್ಸಲ್ಲ.
ಈಗ ಸೌಂಡ್ ಅದು ಜಾಸ್ತಿ ಇದ್ರೆ ಡೆತ್ ಆಕಾವಂತಲ್ರಿ?
ಇಲ್ಲ ಎಲ್ಲ ಎಲ್ಲನೂ ಹಾಂ,
ಸೌಂಡ್ ಅದು ಜಾಸ್ತಿ ಸಪ್ಪಳ ಇರ್ಬೇಕು ಇರಬಾರ್ದು ಹೆಂಗೆ ರೀ?
ಮತ್ತೇನು ಇದೆ ಈಗ ಇದ್ರಾಗೆ ನಡೆಯುತ್ತೆ, ಪೂರಾ ಪ್ಯಾಕ್ ಆಗಿಬಿಟ್ಟಿರೋದಿಲ್ಲ, ಏನು ಸೌಂಡ್ ಬರಲ್ಲ ಇಲ್ಲಿ.
ಹ್ಞೂ ಹ್ಞೂ ಯಾಕಂದ್ರೆ ಕೆಲವೊಂದು ಜನ ಹೇಳ್ತಾರೆ ಸೌಂಡ್ ಆದ್ರೂ ಡೆತ್ ಆಕಾವಂತೇಳಿ.
ಹ್ಞೂ, ಹೌದು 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 ಓಪನ್ ಫಾರ್ಮ್ ಒಳಗೆ ನಡೆಯುತ್ತೆ ಅದು ಸೌಂಡ್ ಹೆಚ್ಚಾಗಿ.
ಹ್ಞೂ
ಒಂದು ಮುಂಚೆನೇ ಆಗಿತ್ತು ನಮಗೂ ಅವಾಗ. ಸ್ವಲ್ಪ ಬೈಕ್ ಏನು ಸ್ವಲ್ಪ ಆವಾಜ್ ಆದ್ರೆ ಅಷ್ಟು ಕೂಡಿಬಿಡ್ತಾವೆ ಅಲ್ಲೇ, ಒಂದ್ರ ಮ್ಯಾಗ ಒಂದು ಬಿದ್ದು ಡೆತ್ ಆಗುತ್ತೆ.
ಹಾಂ ಹಾಂ. ಇದ್ರಾಗ ಮಾರ್ಟಾಲಿಟಿ ರೇಟ್ ಭಾಳ ಕಡಿಮೆ ಐತ್ರಿ.
ರೇಟ್ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ಸ್ವಲ್ಪ ಕಡಿಮೆ ಐತಿ, ಅರ್ಧ ಕಡಿಮೆ ಐತಿ.
ಹ್ಞೂ ಹ್ಞೂ ಓಕೆ. ಎಲ್ಲ ಡಿಜಿಟಲ್ ಐತೇನ್ರಿ ಒಳಗೆ ಹೆಂಗೆ ರೀ ಅದ?
ಡಿಜಿಟಲ್ ಐತ್ರಿ ಎಲ್ಲಾನು, ಎಲ್ಲ ಡಿಜಿಟಲ್ ರೀ ಇದು.
ಹಾಂ ಹಾಂ. ಓಕೆ ಓಕೆ.
ಇದು ಕ್ಲೈಮೇಟ್ ಕ್ಲೈಮೇಟ್ ಕಂಟ್ರೋಲ್ ಬೋರ್ಡ್ ರೀ ಇದು.
ಸ್ವಲ್ಪ ಹಾಂ ಓಪನ್ ಮಾಡಿ ಸ್ವಲ್ಪ ಯಾವ ರೀತಿ ಇದೆ ಒಳಗೆ?
ಎಲ್ಲ ಚೌಕ್ ಆಟೋಮೆಟಿಕ್ ರೀ.
ಎಲ್ಲ ಆಟೋಮೆಟಿಕ್. ಈ ಫ್ಯಾನು, feeder, cooling motor, circulation, brooder ಎಲ್ಲ ಇಲ್ಲಿಂದ.
ಹ್ಞೂ ಹಾಂ
ಇಲ್ಲಿ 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 ಬಟನ್ ಇದು ಮ್ಯಾನುವಲ್ ಐತಿ, ಆಟೋಮೆಟಿಕ್ ಐತಿ.
ಹಾಂ ಹ್ಞೂ ಹ್ಞೂ ಅಂದ್ರೆ ನೀವು ಆನ್ ಮಾಡ್ಕೋಬೇಕಾದ್ರಿ, ಮಾಡ್ಕೋಬೋದ್ರಿ.
ಅಲ್ಲ, ಇದು ಸೆನ್ ಇದು ಸೆನ್ಸರ್ ಮ್ಯಾಗ ಇಟ್ಟಿದ್ವಿ. ಈಗ ಮ್ಯಾನುವಲ್ ಬೇಕಾರೆ, ಈಗ ಮ್ಯಾನುವಲ್ ಅಂದ್ರೆ ನಾವು ಓಪನ್ ಮಾಡಿದ್ರೆ ಹಿಂಗೆ ಅಲ್ಲಿ ಇಲ್ಲಿ ಇಲ್ಲಿ ಐತಲ್ರಿ, ಅಲ್ಲಿ ಚೆನ್ನಾಗಿ ನೋಡಿ ಫ್ಯಾನ್ ಅಲ್ಲಾಗಿರೋ ಸೆನ್ಸರ್.
ಹಾಂ ಹಾಂ ಚಾಲೂ ಆಗುತ್ತೆ.
ಇದು ಆರ್ ಓ ವಾಟರ್ ಇದು.
ಹಾಂ ರೀ.
ಹಾಂ, ಕುಡಿ ಫಿಲ್ಟರ್ ನೀರು ರೀ ಎಲ್ಲ
ಹಾಂ ಹಾಂ
ಆಟೋಮೆಟಿಕ್.
ಫಿಲ್ಟರ್ ವಾಟರ್ ಯಾಕೆ ಚೂಸ್ ಮಾಡಿದ್ರಿ ನೀವು? ಬೇರೆದು ಇರೋ
ಅಂದ್ರೆ ಈ ಕೊಲೆ ಐತಿ ಸಮಸ್ಯೆ ಬರೋ ಸಂಬಂಧ ರೀ.
ಹಾಂ
ಟ್ಯಾಂಕ್ ಫುಲ್ ಆದ್ರೆ ಇದು ಮೋಟ್ರ್ ಚಾಲೂ ಆಗಂಗಿಲ್ಲ ರೀ. ಈಗ ಆಗ ತುಂಬಿಸಿದೀವಿ, ಮತ್ತು ಟ್ಯಾಂಕ್ ಫುಲ್ ಅಂತ ಬಂದ್ಬಿಡುತ್ತೆ ಈಗ ಒಳಗೆ ನೀರು ಆಟೋಮೆಟಿಕ್ ಆಫ್ ಆಗುತ್ತೆ ಇದು.
ಹಾಂ ಫುಲ್ ಆದ್ರೆ ಆಟೋಮೆಟಿಕ್ ಆಫ್ ರೀ. ಹಾಂ ಹಾಂ ಒಟ್ಟೆಲ್ಲ ಸೆನ್ಸರ್ ಮೇಲೆ ನಡೀತೈತ್ರಿ ಇದು.
ಹಾಂ
ಇದೇನು ಟಾಕ್ ಎದ್ರದ್ರಿ ಅದು ನೀರಿದೇನು ಅದ್ರಿ ಇದು?
ರೀ. ಅದಕ್ಕೆ ಇದು ರೀ ಫಿಲ್ಟ್ರ್ ಅವ ರೀ.
ಹಾಂ ಹಾಂ ಓಕೆ.
ಹ್ಞೂ, ಕ್ಯಾಂಡಲ್.
ಹ್ಞೂ.